ವ್ಯಾಸಭಾರತದ ಅಭಿನವ ಭಾರತ ಪಾತ್ರಗಳ ನಡೆನುಡಿಯ ಸಮಸ್ಯೆಗಳು. ನಿಮಗೆಲ್ಲರಿಗೂ ಎಂದಿನಂತೆ ಸ್ವಾಗತ ಕೋರುತ್ತಾ ಆದಿಪರ್ವ ಕಥೆಯನ್ನು ಮುಂದುವರಿಸ್ತಾ ಇದ್ದೇನೆ. ರಾಜಮಾತೆ ಸತ್ಯವತಿಗೆ ತುಂಬ ಬೇಸರ ಆಗ್ತದೆ, ಮಕ್ಕಳನ್ನು ತಿದ್ದಲಿಕ್ಕಾಗಲಿಲ್ಲ. ಗಾಂಧಾರಿಗೆ ಕಣ್ಣಿಗೆ ಬಟ್ಟೆ ಕಟ್ಕೊಂಡಿರೋದು ಗಂಡನಿಗೆ, ಕಣ್ಣಿಲ್ಲದ ಗಂಡನಿಗೆ ನಿಷ್ಠೆಯಾಗಿ ಅದೊಂದು ಅವಳ ಪಾತಿವ್ರತ್ಯವಂತೆ, ಅದೊಂದು ತಪಸ್ಸಂತೆ ಅವಳಿಗೆ. ಮಕ್ಕಳನ್ನು ನೋಡು, ಬಟ್ಟೆ ಬಿಚ್ಚಾಕು, ಕಣ್ಣಿಲ್ಲದ ನಿನ್ನ ಗಂಡನಿಗೆ ಕಣ್ಣಾಗು ಅಂತ ಹೇಳಿದ್ರೆ ಅವಳು ಕೇಳೋದಿಲ್ಲ. ಇಲ್ಲಿದ್ದು ಏನೂ ಮಾಡೋಕ್ಕಾಗಲಿಲ್ಲ ಎಂದು ಹೇಳಿ ವ್ಯಾಸ ಬಂದಾಗ ಅವನ ಜೊತೆಗೆ ಅಂಬಾಲಿಕೆ, ಅಂಬಿಕೆ ಅವರನ್ನು ಕರ್ಕೊಂಡು ಬದರಿಕಾಶ್ರಮಕ್ಕೆ ಹೊರಟೋಗ್ತಾಳೆ. ಮುಂದಿನ ಕತೆ ವಾಚನ ಮಾಡ್ತಾ ಇದ್ದೇನೆ. ಪ್ರಾರಂಭದಲ್ಲಿ ಕೃಪಾಚಾರ್ಯರೆಂಬ ಅರಮನೆಯ ರಾಜಗುರು ಪಾಂಡವರು ಕೌರವರಿಗೆ ಧನುರ್ವಿದ್ಯೆಯನ್ನು ಹೇಳಿಕೊಡುತ್ತಿದ್ದನು. ಭೀಷ್ಮನಿಗೆ ಅದಷ್ಟೇ ತೃಪ್ತಿಕರ ಎನಿಸಿರಲಿಲ್ಲ. ಸಕಲ ಶಾಸ್ತ್ರ ನಿಪುಣರಾದ ಗುರುವರಿಯರಿಂದ ಮೊಮ್ಮಕ್ಕಳಿಗೆ ಧನುರ್ವಿದ್ಯೆ ಕಲಿಸಬೇಕೆಂಬ ಉತ್ಕಟೇಚ್ಛೆ ಇತ್ತು. ಅಂತಹ ಪ್ರಕಾಂಡ ಪಾಂಡಿತ್ಯವುಳ್ಳ ಗುರುವನ್ನು ಹುಡುಕುತ್ತಿದ್ದನು. ಆಗೊಂದು ಸಂಜೆಯ ಹೊತ್ತಿನಲ್ಲಿ ಒಂದು ಸಂಗತಿಯು ನೆನೆಯಿತು, ಒಂದು ಸಂಗತಿಯು ನಡೆಯಿತು. ಮೊಮ್ಮಕ್ಕಳು ಹಸ್ತಿನಾಪುರದ ಹೊರ ಬಯಲಿನಲ್ಲಿ ಚಿನ್ನಿದಾಂಡು ಆಡುತ್ತಿರುವಾಗ ಭೀಮಸೇನನು ಬೀಸಿ ಹೊಡೆದ ಚಿನ್ನಿ ಬಯಲಾಚೆ ದೂರದ ಗಿಡ ಮರಗಳ ದಟ್ಟ ಪೊದೆಯೊಳಗೆ ಎಲ್ಲೋ ಹೋಗಿ ದಪ್ಪನೆ ಬಿದ್ದು ಕಾಣದಾಯಿತು.
ಮಕ್ಕಳೆಲ್ಲ ಪೊದೆಯೊಳಗೆ ನುಗ್ಗಿ ಅದನ್ನು ತೆಗೆಯುವುದು ಹೇಗೆಂದು ಯೋಚಿಸತೊಡಗಿದರು. ಭೀಮಸೇನನು ಗಿಡ ಮರಗಳ ಕತ್ತಲೆಯ ಗುಹೆಯಂತಹ ಆ ಪೊದೆಯೊಳಗೆ ನುಗ್ಗಿ ಹುಡುಕಿ ಚಿಣ್ಣಿ ತರಬೇಕೆನ್ನುವಷ್ಟರಲ್ಲಿ, ಸ್ವಲ್ಪ ತಡೆ ಮಗು ಎಂಬ ಧ್ವನಿಯು ಕೇಳಿಬಂದತ್ತ ಮಕ್ಕಳೆಲ್ಲ ನೋಡುತ್ತಾರೆ. ಆ ಮುಸ್ಸಂಜೆಯ ಹೊತ್ತು ನೆರೆತ ಕೂದಲ ಕಪ್ಪು ಬಣ್ಣದ ಕೃಶಾಂಗನಾದರೂ ತೇಜಸ್ವಿಯಾದ ಬ್ರಾಹ್ಮಣನೊಬ್ಬ ಕುಳಿತು ಅಗ್ನಿಹೋತ್ರ ಆಚರಿಸುತ್ತಿದ್ದಾನೆ. ಅಲ್ಲೇ ಅವನ ಪಕ್ಕದಲ್ಲಿ ಬಿಲ್ಲು ಬಾಣಗಳು ಬತ್ತಳಿಕೆಯೂ ಇದೆ. ಚಿಣ್ಣಿ ಗಿಡ ಮರಗಳ ಪೊದೆಯೊಳಗೆ ಹೋಗಿದ್ದು ಕಣ್ಣಿಗೆ ಕಾಣಿಸುವುದು ಕಷ್ಟವೇ ಆಗಿದೆ. ಆ ಬ್ರಾಹ್ಮಣನು, ಮಕ್ಕಳೇ ಇದೋ ನೋಡಿ ಎಂದು ತಾನು ಅಗ್ನಿಹೋತ್ರಕ್ಕೆ ಉಪಯೋಗಿಸುವ ಒಂದೆರಡು ದರ್ಬೆಗಳನ್ನು ಬಾಣದ ತುದಿಗೆ ಸಿಕ್ಕಿಸಿದವನು ಬಾಣವನ್ನು ಎದೆಗೇರಿಸಿ ಅಭಿಮಂತ್ರಿಸಿ ಚೆಂಡು ದಪ್ಪನೆ ಬಿದ್ದ ಶಬ್ದಕ್ಕೆ ಪೊದೆಯ ಗಿಡ ಮರಗಳು ಎಲೆಗಳು ಅಲುಗುವುದನ್ನು ನೋಡಿದ ಅವನು ಅದನ್ನು ಮೊದಲೇ ನೋಡಿದ್ದ ಅವನು ಬಿದ್ದಾಗ ಅವನು ಆ ಕಡೆಗೆ ನೇರ ಲಕ್ಷ್ಯವಿಟ್ಟು ಬಾಣ ಪ್ರಯೋಗಿಸಿದ್ದಾನೆ. ಇಲ್ಲಿ ಫುಟ್ ನೋಟ್ ಬರೆದಿದ್ದೇನೆ. ಅಗ್ನಿಹೋತ್ರ ಎಂದರೆ ಮನುಷ್ಯ ಬದುಕಲು ದೇಹದ ಉಷ್ಣತೆ ಸಮತೋಲನ, ಉಸಿರಾಡಲು ಶುದ್ಧ ಗಾಳಿ ಇರಬೇಕು, ವಾತಾವರಣ ಕಲುಷಿತವಾಗದಿರಬೇಕು. ಅದಕ್ಕಾಗಿ ಪಂಚಭೂತಗಳಲ್ಲಿ ಪ್ರಧಾನವಾದ ಅಗ್ನಿದೇವನಿಗೆ ಪ್ರಾತಃ ಕಾಲದಲ್ಲಿ ಮಾಡುವ ಒಂದು ಸಣ್ಣ ಹೋಮ ಅಗ್ನಿಹೋತ್ರ. ಈ ಅಗ್ನಿ ದಿವ್ಯವಾದ ಪ್ರಭಾವಲಯದಲ್ಲಿ ಸುತ್ತೆಲ್ಲ ವಾತಾವರಣವು ನಿರ್ಮಲವಾಗುವುದು ವೈಜ್ಞಾನಿಕವಾಗಿಯೂ ಅನುಭವವೇದ್ಯ ಸಂಗತಿಯಾಗಿದೆ.
ಆ ಬ್ರಾಹ್ಮಣ ಬಾಣವನ್ನು ಎದೆಗೇರಿಸಿ ಅಭಿಮಂತ್ರಿಸಿ ಚೆಂಡು ದಪ್ಪನೆ ಬಿದ್ದ ಶಬ್ದಕ್ಕೆ ಪೊದೆಯ ಮರಗಳ ಎಲೆಗಳು ಅಲುಗಿದುದನ್ನು ನೋಡಿದ್ದ ಅವನು ಆ ಕಡೆಗೇ ನೇರ ಲಕ್ಷ್ಯವಿಟ್ಟು ಬಾಣ ಪ್ರಯೋಗಿಸಿದ್ದಾನೆ. ಆ ಬಾಣದ ತುದಿಯ ದರ್ಬೆಗಳು ಉರಿಯುತ್ತ ಪೊದೆಯೊಳಗೇ ನುಗ್ಗುತ್ತಿದ್ದಂತೆ ಒಂದಷ್ಟು ಗಿಡಗಳು ಎಲೆಗಳೆಲ್ಲವೂ ಸುಟ್ಟು ಆ ಜಾಗವೆಲ್ಲ ಬೆಳಕಾಗಿ ಚಿಣ್ಣಿ ಬಿದ್ದಿರುವುದು ಕಾಣಿಸಿದೆ. ಬ್ರಾಹ್ಮಣನ ಮಕ್ಕಳೇ, ಅಗೋ ನೋಡಿ, ಚಿಣ್ಣಿ ಆ ಪೊದೆಯಲ್ಲಿ ಬಿದ್ದಿದೆ, ತೆಗೆದುಕೊಳ್ಳಿ ಎಂದಿದ್ದಾನೆ. ಭೀಮಸೇನನು ಓಡಿ ಹೋಗಿ ಚಿಣ್ಣಿ ತಂದಾಗ ಮಕ್ಕಳೆಲ್ಲರೂ ಓಹೋಹೋ ಎಂದೊಕ್ಕರಲಿನಿಂದ ಕೂಗಿ ಚಪ್ಪಾಳೆ ತಟ್ಟಿದಾಗ, ಭರತಕುಲದಲ್ಲಿ ಹುಟ್ಟಿದ ರಾಜಕುಮಾರರು ನೀವು, ನಿಮಗೆ ಒಂದು ಚಿಣ್ಣಿ ಬಿದ್ದ ಜಾಗವನ್ನು ಹುಡುಕಿ ಅದನ್ನು ತರುವುದೆಂದರೆ ಸಾಮಾನ್ಯರಂತೆಯೇ ತಡಕಾಡುವುದಲ್ಲ. ನೋಡಿದಿರ, ನಿಮಗೆ ಧನುರ್ವಿದ್ಯೆಯಲ್ಲಿ ಶಸ್ತ್ರಾಸ್ತ್ರ ಪ್ರಯೋಗ ಪಾಠವಿನ್ನೂ ಪೂರ್ಣವಾಗಿ ನಡೆದಿಲ್ಲ. ನಿಮ್ಮ ತಾತ ಭೀಷ್ಮನಿಗೆ ಹೇಳಿರಿ, ನಾನೇ ದ್ರೋಣಾಚಾರ್ಯನೆಂದು ಅವನಿಗೆ ತಿಳಿಯುತ್ತದೆ. ನಾನು ನಿಮಗೆ ಗುರುವಾದರೆ ನನ್ನ ಹೊಟ್ಟೆಪಾಡು ಸಾಗುತ್ತದೆ ಎಂದಿದ್ದಾನೆ. ನಮ್ಮ ಗುರು ಕೃಪಾಚಾರ್ಯರು ಒಪ್ಪಿಕೊಂಡರೆ ಅರಮನೆಯ ರಾಜಗುರುಗಳು ನೀವೇ ಆಗುವಿರಿ, ನಿಮ್ಮ ಜೀವನೋಪಾಯವು ಸಾಗುತ್ತದೆ. ಯುಧಿಷ್ಠಿರನೆಂದಾಗ ಇಂತಹ ಅವಕಾಶಕ್ಕಾಗಿಯೇ ಕಾಯುತ್ತಾ ದ್ರೋಣನು ತನ್ನ ಭಾವಮೈದುನನೇ ಆದ ಕೃಪನ ಮನೆಗೆ ಬಂದಿಳಿದುಕೊಂಡಿದ್ದಾನೆ. ಹಸ್ತಿನಾಪುರ ಸಾಮ್ರಾಜ್ಯದ ರಾಜಗುರು ಶ್ರೇಷ್ಠನು ತಾನಾಗಬೇಕೆಂಬ ಉದ್ದೇಶದಿಂದಲೇ ದ್ರೋಣನು ಅರಮನೆಗೆ ಬಂದು ಯುಧಿಷ್ಠಿರನ ಗುರು ದ್ರೋಣನ ಬಗ್ಗೆ ಭೀಷ್ಮನಿಗೆ ಹೇಳಲು, ದ್ರೋಣಾಚಾರ್ಯನಿಂದಲೇ ಮೊಮ್ಮಕ್ಕಳಿಗೆ ಶಿಕ್ಷಣ ಕೊಡಿಸಬೇಕೆಂದು ಯೋಚಿಸುತ್ತಿದ್ದ ಭೀಷ್ಮನು ಆ ಕೂಡಲೇ ದ್ರೋಣನನ್ನು ಆದರದಿಂದ ಬರಮಾಡಿಕೊಂಡಿದ್ದಾನೆ.
ನಮ್ಮ ರಾಜಕುಮಾರರಿಗೆ ನೀವು ಧನುರ್ವಿದ್ಯೆಯನ್ನು ಹೇಳಿಕೊಟ್ಟು ಅವರನ್ನು ಶಸ್ತ್ರಾಸ್ತ್ರ ವಿದ್ಯೆಯಲ್ಲಿ ಪರಿಣಿತರನ್ನಾಗಿ ಮಾಡಬೇಕು. ನಿಮಗೆ ಸೂಕ್ತ ವಾಸ್ತವ್ಯವು ಅರಮನೆಯ ಸುಖಭೋಗಗಳು ದೊರಕುತ್ತವೆ ಎಂದು ಹೇಳುತ್ತಿದ್ದಂತೆ ದ್ರೋಣನಿಗೆ ತಾನು ಬಯಸಿ ಬಂದ ಹಸ್ತಿನಾಪುರ ಸಾಮ್ರಾಜ್ಯದ ರಾಜಾಶ್ರಯ ದೊರೆಯಿ ದೊರೆಯಿತೆಂದೇ ಸಂತೋಷವಾಗಿದೆ. ಆಧ್ಯಾತ್ಮಿಕ ಶಕ್ತಿಯೇ ನೋಡಿ, ಆ ಕಾಲ ಹೇಗಿತ್ತು. ದ್ವಾಪರವನ್ನೇ ಕಲಿಯುಗ ಮಾಡಿ ಬರೆಯೋದಲ್ಲ, ನಾವು ದ್ವಾಪರಕ್ಕೆ ಹೋಗ್ಬೇಕು. ಕುಮಾರವ್ಯಾಸನು ಹಾಡಿದನೆಂದರೆ ಕಲಿಯುಗ ದ್ವಾಪರವಾಗುವುದು. ಕುವೆಂಪು ಹೇಳ್ತಾರೆ. ಕುವೆಂಪು ಅವ್ರ ಕಾಲ ಅಲ್ಲ ಅಂತೀರ, ಎಲ್ಲ ಎಡಪಂಥೀಯರ ಪ್ರಗತಿಪರರ ಕಾಲ ಅಂತೀರ. ಸತ್ಯಕ್ಕೆಂದೂ ಸಾವಿಲ್ಲ. ಜಗತ್ತಿನಾದ್ಯಂತ ರಾಮನ ದೇವಸ್ಥಾನವೂ ಇದೆ, ಕೃಷ್ಣನ ದೇವಸ್ಥಾನವೂ ಇದೆ ಅಲ್ಲವೇ? ಸರ್ವಾಂತರ್ಯಾಮಿಗಳನ್ನು ಕಂಡ ದೇಶ ಭಾರತ ಭೂಮಿ, ತಪೋಭೂಮಿ. ಆಧ್ಯಾತ್ಮಿಕ ಶಕ್ತಿಯೇ, ಆ ಪ್ರಭಾವವೇ ಹೆಚ್ಚು ಪರಿಣಾಮಕಾರಿಯಾಗಿದ್ದ ಕಾಲವದು ದ್ವಾಪರ. ದ್ರೋಣಾಚಾರ್ಯನು ವೇದೋಕ್ತ ಮಂತ್ರಗಳ ಮರ್ಮವರಿತ ಬ್ರಾಹ್ಮಣ ಶ್ರೇಷ್ಠನೇ ಆದರೂ ಅವನಿಗೆ ಆಗಮಶಾಸ್ತ್ರ ಯಜ್ಞಾಚರಣೆಗಳಲ್ಲಿ ಆಸಕ್ತಿ ಬರಲಿಲ್ಲ. ಆಗಮಶಾಸ್ತ್ರ ಅಂದರೆ ಪೂಜೆ ಪುನಸ್ಕಾರ ಮಾಡ್ತಕ್ಕಂಥ ವಿಧಾನ. ವೇದ ಘೋಷಗಳಿಂದ ಆ ಅಲೌಕಿಕ ಶಕ್ತಿಯನ್ನು ಕರೆಯುವುದು ಹೋಮ, ಅದು ಅಗ್ನಿಹೋತ್ರ. ಹೋಮ ಯಜ್ಞ, ಸಣ್ಣದನ್ನು ಅಗ್ನಿಹೋತ್ರ ಅಂತಾರೆ, ಸಣ್ಣದಾಗಿ ಮಾಡೋದನ್ನು. ಯಜ್ಞಾಚರಣೆಗಳಲ್ಲಿ ಆಸಕ್ತಿ ಬರಲಿಲ್ಲ. ಅಂದು ಪುರೋಹಿತ ವೃತ್ತಿಗೆ ತುಂಬ ಗೌರವ ಇತ್ತು. ದ್ರೋಣನು ಶಸ್ತ್ರಾಸ್ತ್ರ ವಿದ್ಯೆಯಲ್ಲಿ ಕ್ಷತ್ರಿಯರಿಗೆ ಗುರುವಾದರೆ ಪುರೋಹಿತಿಗೆ ಗಿಂತಲೂ ಪುರೋಹಿತಿಗೆಗಿಂತಲೂ ಗೌರವ ಸ್ಥಾನವಿರುತ್ತದೆಂದೇ ರಾಜಗುರುವಾಗಿ ಇಲ್ಲಿ ಶಸ್ತ್ರಾಸ್ತ್ರ ವಿದ್ಯೆಯನ್ನು ರಾಜಕುಮಾರರಿಗೆ ಹೇಳ್ಕೊಡ್ತಾ ಇದ್ರೆ ಪುರೋಹಿತಿಕೆ ಎಂಥದ್ದು, ಅದಕ್ಕಿಂತ ಗೌರವಯುತವಾದ ಸ್ಥಾನ ದೊರಕುತ್ತದೆಂದು ದ್ರೋಣ ಕ್ಷತ್ರಿಯ ವಿದ್ಯೆಯನ್ನೇ ಆರಿಸಿಕೊಂಡಿದ್ದು ಕೂಡ ವರ್ಣಸಂಕರವೇ ಆಗಿತ್ತು. ಬ್ರಾಹ್ಮಣನಾಗಿ ಕ್ಷತ್ರಿಯ ವಿದ್ಯೆ ಆರಿಸಿಕೊಂಡಿದ್ದಾನೆ, ಅದನ್ನು ವರ್ಣಸಂಕರ ಅಂತಾರೆ. ಅವನು ಶಸ್ತ್ರಾಸ್ತ್ರ ವಿದ್ಯೆ ಕಲಿತದ್ದು ಬ್ರಾಹ್ಮಣ ಗುರು ಪರಶುರಾಮನ ಪ್ರೇರಣೆಯಿಂದಲೇ. ಹಿಂದಿರುಗಿ ನೋಡಿದರೆ ದ್ರೋಣನ ತಂದೆ ಭಾರದ್ವಾಜನು ವೃಷತನೆಂಬ ದೊರೆಯು ಬಾಲ್ಯ ಸ್ನೇಹಿತರು. ವೃಷತನ ಮಗನೇ ದ್ರುಪನು ದ್ರುಪದನು ವೃಷತನ ಮಗನೇ ದ್ರುಪದನು. ಹಾಗಾಗಿ ದ್ರೋಣನು ದ್ರುಪದನು ಬಾಲ್ಯ ಸ್ನೇಹಿತರಾದರು. ಇಬ್ಬರು ಮಹರ್ಷಿ ಅಗ್ನಿವೇಶನೆಂಬ ಗುರುವಿನಿಂದ ವಿದ್ಯೆ ಕಲಿತರು. ಗುರುಕುಲ ಪದ್ಧತಿಯಂತೆಯೇ ಅಲ್ಲಿ ನಾ ಹೆಚ್ಚು ನೀ ಹೆಚ್ಚೆಂಬ ಭೇದ ಭಾವಕ್ಕೆ ಅವಕಾಶವಿರಲಿಲ್ಲ. ಇದು ಈಗಲೂ ಕೂಡ ಶಾಲೆಗಳಲ್ಲಿ ಇದನ್ನು ಗಮನಿಸಬೇಕು ಉಪಾಧ್ಯಾಯರು ಅಲ್ವೇ? ಶಾಲಾ ಕಾಲೇಜುಗಳಲ್ಲಿ ಮಕ್ಕಳಲ್ಲಿ ಅದು ಇರಬಾರ್ದು. ಒಬ್ಬ ಹುಡುಗ ಜಾಸ್ತಿ ಓದ್ತಾ ಇದ್ದಾನೆ, ಭಾಳ ಯಾವಾಗಲೂ ಪುಸ್ತಕ ಹಿಡ್ಕೊಂಡಿರ್ತಾನೆ ಅಂದರೆ ಅವನನ್ನು ನಮ್ಮ ಕಾಲದಲ್ಲಿ ಕುಡುಮೆ ಕುಡುಮೆ ಅಂತ ಅವನನ್ನು ಕೀಟ್ಲೆ ಮಾಡೋದೇ ಜಾಸ್ತಿ. ಬೇರೆ ಹುಡುಗರು, ತುಂಟು ಹುಡುಗರು, ಅಪ ಪೊಲಿಗಳು ಆಗ್ಬಿಟ್ಟಿರ್ತಾರೆ ಆಗಲೇ. ಅವ್ರಿಗೂ ಕೂಡ ಈ ತುತ್ತಿನ ಪ್ರಪಂಚ ನೋಡಿ ಅವರು ಸುಳ್ಳನ್ನೇ ಇಷ್ಟಪಡ್ತಾರೆ, ಕೆಟ್ಟದ್ದನ್ನೇ ಇಷ್ಟಪಡೋರಾಗ್ಬಿಟ್ಟಿರ್ತಾರೆ. ಆದ್ದರಿಂದ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡಿಸೋದು ಬಹಳ ಕಷ್ಟ ಇದೆ ಈ ಕಾಲದಲ್ಲಿ. ಒಳ್ಳೆಯ ಶಾಲೆ, ಒಳ್ಳೆಯ ಉಪಾಧ್ಯಾಯ, ನಮ್ಮ ಗುರುರಾಜ ಕರ್ಜಗಿಯವರು ಹೇಳಿದಾಗೆ ಸಿಗುವುದು ಬಹಳ ಕಷ್ಟ ಇದೆ. ಒಳ್ಳೆಯ ಡಾಕ್ಟ್ರು ಕೂಡ. ಗುರುಕುಲ ಪದ್ಧತಿಯಂತೆಯೇ ಅಲ್ಲಿ ನಾ ಹೆಚ್ಚು ನೀ ಹೆಚ್ಚೆಂಬ ಭೇದ ಭಾವಕ್ಕೆ ಅವಕಾಶವಿರಲಿಲ್ಲ ಎಂಬುದು ಕೂಡ ಗಮನಾರ್ಹವೇ. ಹಾಗಾಗಿ ದ್ರೋಣ ದ್ರುಪದರ ಸ್ನೇಹವು ತದಾತ್ಮಿಕ ಭಾವವಾಗಿ ಬೆಳೆಯಿತು. ಅದೊಂದು ಕಾಲಕ್ಕೆ ದ್ರುಪದನ ಪಾಂಚಾಲ ವಂಶಜರಿಗೆ ದ್ರುಪದರಾಜನ ಸೇರಿದ್ದ ಹಸ್ತಿನಾಪುರ ರಾಜ್ಯ ಅವರ ಕೈ ತಪ್ಪಿ ಹೋಗಿ ಕುರುವಂಶಕ್ಕೆ ಸೇರಿತು.
ಅದೊಂದು ದ್ರುಪದನ
ಅಂದಿನಿಂದಲೂ ಕುರುಪಾಂಚಾಲರ ದ್ವೇಷವು ಬೂದಿ ಮುಚ್ಚಿದ ಕೆಂಡದಂತಿತ್ತು. ಮೂರ್ಖ ದುರ್ಯೋಧನ ದ್ರುಪದನ ಮಗಳನ್ನು ದ್ರೌಪದಿ ಪಾಂಡವರ, ಕುರುವಂಶದ ಪಾಂಡವರ ಹೆಂಡತಿಯಾಗಿದ್ದಾಳೆ. ಹೀಗಾಗಿ ಪಾಂಚಾಲರು, ದ್ರುಪದನ ಪಾಂಚಾಲರು ಬೀಗರೇ ಆಗಿಬಿಟ್ರು. ಆದರೆ ಅದನ್ನೆಲ್ಲ ಮರಿತಾನೆ ತನ್ನ ನೀಚ ಸ್ವಾರ್ಥದಿಂದ. ದ್ರುಪದನ ಪಾಂಚಾಲ ವಂಶಜರಿಗೆ ಸೇರಿದ್ದ ಹಸ್ತಿನಾಪುರ ರಾಜ್ಯ ಅವರ ಕೈತಪ್ಪಿ ಹೋಗಿ ಕುರುವಂಶಕ್ಕೆ ಸೇರಿತ್ತು. ಅಂದಿನಿಂದಲೂ ಕುರು ಪಾಂಚಾಲರ ದ್ವೇಷವು ಬೂದಿ ಮುಚ್ಚಿದ ಕೆಂಡದಂತಿತ್ತು. ಅದನ್ನು ಮುಂದುವರಿಸ್ತಾನೆ, ಇನ್ನು ದೊಡ್ಡದು ಮಾಡ್ತಾನೆ. ದ್ರೋಣ ಹುಟ್ಟಿದ್ದು ಪವಾಡ ಸದೃಶವೇ. ಅದನ್ನು ದ್ರೋಣ ಹುಟ್ಟಿದ್ದು ಅದು ಪವಾಡ ಸದೃಶವಾದದ್ದೇ. ಅದನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೇನೆ. ನಿಮಗೆಲ್ಲರಿಗೂ ಶುಭಾಕಾಂಕ್ಷೆಗಳು. ಲೈಕ್ ಮಾಡಿ, ನಿಮಗಿಷ್ಟ ಆಗದಿದ್ದರೆ ಅದೇನು ಹೇಳಿ, ಕಮೆಂಟ್ ಮಾಡಿ.
ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯೋ ಭೂತುರ್ಧ್ರುವ ನೀತಿರ್ಮತಿರ್ಮಮ.